ನಾವು ತೆರಿಗೆ ಕೊಡೋದ್ರಲ್ಲಿ ಎರಡನೇ ಸ್ಥಾನದಲ್ಲಿದ್ದೇವೆ. ಈ ವರ್ಷ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ನಾಲ್ಕು ಲಕ್ಷ ಮೂವತ್ತು ಸಾವಿರಕ್ಕೂ ಹೆಚ್ಚು ತೆರಿಗೆಯನ್ನು ಕೊಡ್ತಾ ಇದ್ದೀವಿ. ನಾಲ್ಕು ಲಕ್ಷ ಮೂವತ್ತು ಸಾವಿರ ಕೋಟಿ, ನಾಲ್ಕು ಲಕ್ಷ ಮೂವತ್ತು ಸಾವಿರ ಕೋಟಿ ರೂಪಾಯಿ ತೆರಿಗೆಯನ್ನ ಕೇಂದ್ರ ಸರ್ಕಾರ ಕೊಡ್ತೀವಿ. ಒಕ್ಕೂಟದ ವ್ಯವಸ್ಥೆ ನಾವು ಒಪ್ಕೊಂಡಿದ್ದೀವಿ. ಆರ್ಟಿಕಲ್ ಏಳು ಅಲ್ಲ, ಸೆವೆನ್ ಶೆಡ್ಯೂಲ್, ಸೆವೆನ್ ಶೆಡ್ಯೂಲ್ನಲ್ಲಿ ಇದನ್ನು ಒಪ್ಕೊಂಡಿದ್ದೀವಿ. ಅದಕ್ಕೋಸ್ಕರ ರಾಷ್ಟ್ರೀಯ ಹಣಕಾಸಿನ ಆಯೋಗವನ್ನು ರಚನೆ ಮಾಡ್ತೀವಿ. ಬಂದಂತ ತೆರಿಗೆ ಕೇಂದ್ರ ಸರ್ಕಾರಕ್ಕೆ ತೆರಿಗೆ ರಾಜ್ಯಗಳೇ ಕೊಡೋದು. ಮಾತೆತ್ತಿದ್ರೆ ನಮ್ ದುಡ್ಡು ಕೊಡೋಣ, ನಮ್ ದುಡ್ಡು, ನಮ್ ದುಡ್ಡು, ನಿಮ್ಮದಲ್ಲಪ್ಪ, ನಮ್ ದುಡ್ಡು, ನಮ್ ತೆರಿಗೆ ನಿಮಗೆ ಕೊಟ್ಟಿರೋದು, ನಮ್ ದುಡ್ಡು ನಾವು ಕೊಟ್ಟಿದೀವಿ, ಇದನ್ನ ನಾವು ಕೊಟ್ಟಿದ್ದೀವಿ, ನೀವೆಲ್ಲ ಕೊಟ್ಟಿರೋದು, ನಾವು ಕೊಟ್ಟಿರೋದನ್ನ ನಮಗೆ ಕೊಡ್ರಿ ಅಂತ ಕೇಳ್ತೀವಿ ಅಷ್ಟೇನೆ. ನಮಗೆ ನ್ಯಾಯಯುತವಾಗಿ ಕೊಡಿ. ನೂರು ರೂಪಾಯಿ ತೆರಿಗೆ ನಾವು ವಸೂಲು ಮಾಡಿಕೊಟ್ರೆ, ನೂರು ರೂಪಾಯಿ ನಮಗೆ ತೆರಿಗೆ ವಸೂಲು ಮಾಡಿಕೊಟ್ರೆ, ಕೇಂದ್ರಕ್ಕೆ ಕೊಟ್ರೆ ನಮಗೆ ವಾಪಸ್ ಬರ್ತಕ್ಕಂಥದ್ದು ಕೇವಲ ಹದಿಮೂರು ರೂಪಾಯಿ. ಈ ಅನ್ಯಾಯ ಆಗಿದೆಯಲ್ಲ, ಇದನ್ನ ಕೇಳಬೇಕಾ ಬೇಡ? ಕೇಳಬೇಕಾ ಬೇಡ? ಇದನ್ನ ಕೇಳಿದ್ರೆ ಇವರೆಲ್ಲ ಮೈ ಪರ್ಚ್ಕೋತಾರೆ. ಬಿಜೆಪಿಯವರು ಇದಾರಲ್ಲ, ಮೈ ಪರ್ಚ್ಕೋತಾರೆ. ಅಲ್ಲಪ್ಪ, ನ್ಯಾಯಯುತ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ. ಹದಿನೈದನೇ ಹಣಕಾಸಿನಿಂದ ನಮ್ಗೆ ದೊಡ್ಡ ಅನ್ಯಾಯ ಆಗಿದೆ. ಇವತ್ತು ಇಡೀ ದೇಶದಲ್ಲಿ ಹೆಚ್ಚು ಅನ್ಯಾಯಕ್ಕೆ ಒಳ ಒಳಪಟ್ಟಿರ್ತಕ್ಕಂಥ ರಾಜ್ಯ ಕರ್ನಾಟಕ. ಕರ್ನಾಟಕ ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಇವತ್ತಿನವರೆಗೆ ಇಪ್ಪತ್ತೈದು ಜನ ಗೆಲ್ಲಿಸ್ಕೊಟ್ರಿ ಕಳೆದ ಬಾರಿ. ನಿಮ್ಮಲ್ಲಿ ಯಾರು Haveri M L M P ಇದಾರಲ್ಲ, ಯಾರು ಅವರು? ಉದಾಸಿ, ಉದಾಸಿ ಮಗ, ಉದಾಸಿ.